ಇವತ್ತು ನಾನು ಉಂಟಲ್ಲ ಅಥೆಂಟಿಕ್ ರೆಸಿಪಿ ಜೊತೆ ಬಂದಿದ್ದೇನೆ. ಅದು ಏನಂತ ಹೇಳ್ತೇನೆ, ಬನ್ನಿ ನನ್ನ ಜೊತೆ. ಮತ್ತು ಇದು ಉಂಟಲ್ಲ, ಎಲ್ಲ ಹಳ್ಳಿಗಳಲ್ಲೆಲ್ಲ ಕಾಣ್ ಸಿಗ್ತದೆ. ತುಂಬ ಅಂದರೆ ತುಂಬ ಆರೋಗ್ಯಕರವಾದ ಒಂದು ಆಹಾರ ಇದು. ಇದರಿಂದ ತುಂಬಾ ವೆರೈಟಿ ವೆರೈಟಿ ರೆಸಿಪಿ ಎಲ್ಲ ಮಾಡ್ಬೋದು. ಮತ್ತು ಆರೋಗ್ಯ ದೃಷ್ಟಿಯಲ್ಲಂತೂ ತುಂಬಾ ಇದು ಒಳ್ಳೆಯದು. ನೋಡಿ, ಇದುವೇ ಕೇಸು ಅಂತ. ಇದರಲ್ಲಿ ಹಲವು ಟೈಪ್ಸ್ ಕೇಸು ಇರುತ್ತೆ. ಬಟ್ ಅದನ್ನ ನಾವು ಯೂಸ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಕೆಲವು ಅದು ತುರಿಸ್ತದೆ. ಬಟ್ ಇದು ಕಪ್ಪು ಸ್ಟೀಮ್ ಇದ್ದು ಇದು ಅಷ್ಟು ತುರಿಸಲ್ಲ. ನೋಡಿ, ನಾನು ಅದು ಗಿಡ ನಾನು ಕ್ಲಿಯರಾಗಿ ನಾನು ತೋರಿಸ್ತಿದ್ದೇನೆ. ನೀವು ಕನ್ಫ್ಯೂಸಲ್ ಆಗಿ ಯಾವುದ್ಯಾವುದನ್ನೆಲ್ಲ ತಿನ್ನಬೇಡಿ. ಈ ಕೇಸುವಿನ ಎಲೆ ನೋಡಿದ ತಕ್ಷಣ ನಮಗೆ ನೆನಪಾಗೋದು ಯಾವುದು ಹೇಳಿ? ಪತ್ರೊಡೆ ಅಲ್ವಾ? ತುಂಬಾ ಫೇಮಸ್ ಅದು ರೆಸಿಪಿ. ಆದರೆ ನಾವಿವತ್ತು ಅದರದ್ದೊಂದು ಕರಿ ಮಾಡುವ. ತುಂಬಾ ಸಿಂಪಲಾಗಿ ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು. ನಾನಿಲ್ಲಿ ನಾಲ್ಕು ದಂಟು ತೆಕ್ಕೊಂಡು ಬಂದಿದ್ದೇನೆ. ಮೊದಲಿನ ಕಾಲದಲ್ಲಿ ಉಂಟಲ್ಲ, ಈ ಥರ ಮನೆ ಅಕ್ಕಪಕ್ಕದೆಲ್ಲ ಸಿಗುವ ಆರೋಗ್ಯಕರ ವಸ್ತುಗಳನ್ನೇ ಆಹಾರವಾಗಿ ಉಪಯೋಗಿಸ್ತಿದ್ರು. ಹಾಗಾಗಿ ಅವರು ಎಷ್ಟು ಆರೋಗ್ಯವಾಗಿದ್ರು ನೋಡಿ, ಯಾವ ರೋಗ ಡಿಸೀಸು ಕೂಡ ಇರಲಿಲ್ಲ ಆವಾಗ. ಆದರೆ ಇವಾಗ ನೋಡಿ, ಕೆಮಿಕಲ್ಸ್ ಇಲ್ಲದೆ ಗಿಡಗಳು ಬೆಳೆಯುತ್ತಿಲ್ಲ ಅಲ್ವಾ? ನಾವು ದುಡ್ಡು ಕೊಟ್ಟು ಆಲ್ರೆಡಿ ಡಿಸೀಸ್ಗೆ ಹಾಯ್ ಹೇಳ್ತಾ ಇದ್ದೇವೆ. ಸೊ ಹಾಗೆ ಒಂದು ಟೂ ವೀಕಿಗೆ ಒಂದ್ಸರಿ ಈ ಥರ ಮನೆ ಅಕ್ಕಪಕ್ಕದಲ್ಲಿ ಸಿಗುವಂತಹ ಆರೋಗ್ಯಕರ ಆಹಾರವನ್ನು ನಾವು ಸೇವಿಸುವುದರಿಂದ ಡಿಸೀಸಿಗೆ ಬಾಯ್ ಕೂಡ ಹೇಳ್ಬೋದು. ಇದರಲ್ಲಿ ಯಾವ ಕೆಮಿಕಲ್ಸು ಇಲ್ಲ, ಹೆಲ್ದಿಯಾಗಿ ಕೂಡ ಇದೆ. ನೋಡಿ, ಈ ರೀತಿ ಕಟ್ ಮಾಡಬೇಕು. ಕೊತ್ತಂಬರಿ, ಮೂರು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಹುಳಿ, ಮತ್ತು ಇಲ್ಲಿ ಏತ್ ಏತ್ ಮುಂಚೆ ಬಾರ್ದಾರು ಹಾಂ, ಹತ್ತು ಮೆಣಸು.
ಪತ್ತು ಮಾಡಿದೆ. ಪುಲಿ ಪಾಡಿ ರುಜ್ಜಿ
ಮಲ್ಲೆ ಚೂ ಇದಕ್ಕೆ ಹುಳಿ ಹಾಕ್ಲಿಕ್ಕೆ ಇಲ್ಲ ಅಂತೆ.
ಇಂದ ಇಂದ ಈತು ಅಂದತ್ತ ಪನ್
ಹ್ಞೂ ಹ್ಞೂ ಸ್ವಲ್ಪ ಇಷ್ಟೇ ಸಾಕಂತೆ ಹುಳಿ ಇದಕ್ಕೆ. ಸೊ ಇಷ್ಟೇ ಹಾಕುದು. ಮತ್ತು ಸ್ವಲ್ಪ ಜೀರಿಗೆ ಹಾಕ್ಬೇಕು ಇದಕ್ಕೆ. ಜೀರಿಗೆ ಇಷ್ಟೇ ಸಾಕು. ತೆಂಗಿನ ತುರಿ ನಾನು ತಗೊಂಡಿದ್ದೇನೆ.
ಉಪ್ಪು
ಇವಾಗೆಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳುವ. ಮಸಾಲೆ ರೆಡಿ ಆಯಿತು. ಸ್ವಲ್ಪ ನೀರು ಹಾಕಿ, ನೀರು ಪಾಡ್ರ ಉಂಡ, ಸ್ವಲ್ಪ ನೀರು ಹಾಕಿ ಇವಾಗ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ವಿಷಿಲ್ ಇದು ಮಾಡುವ. ಒನ್ ವಿಷಿಲ್ ಬೇಯಿಸುವ. ಇವಾಗ ಒನ್ ವಿಷಿಲ್ ಬೇಯಿಸಿ ಆಯಿತು. ಇವಾಗ ಇದಕ್ಕೆ ರುಬ್ಬಿದಂತಹ ಮಸಾಲಾನ ಹಾಕ್ತಿದ್ದಾರೆ.
ಎಡ್ಡೆ
ಇವಾಗ ಇದನ್ನು ಟೂ ವಿಷಿಲ್ ಬೇಯಿಸ್ಕೋಬೇಕು. ನೋಡಿ, ತುಂಬಾ ಸಿಂಪಲ್ ರೆಸಿಪಿ ಇದು, ಹೆಲ್ದಿ ಕೂಡ, ಕ್ವಿಕ್ಕಾಗಿ ಕೂಡ ಮಾಡ್ಬೋದು.
ಉಪ್ಪು ಬೊಕ್ಕ
ಇವಾಗ ಒಗ್ಗರಣೆಗೆ ಆಯಿಲ್ ಹಾಕ್ತಿದ್ದಾರೆ.
ಒಂದು ಎಣ್ಣೆ ಬೊಲ್ಪುಗು
ಇವಾಗ ಅದಕ್ಕೆ ಏಳೆಂಟು ಹೆಸರು ಬೆಳ್ಳುಳ್ಳಿ ಹಾಕಿದ್ರು.
ಆಯ್ತು.
ಸಾಸಿವೆ. ಜಾಸ್ತಿ ಗೊಬ್ಬಿ ಜಾಸ್ತಿ ಆತು ಮಿಂಚಿ ಮಿಂಚಿ ಬೇರ್ಲ ಒಂಜಿ ಕತೆ ಇದು ಅವೇ ಜಾಸ್ತಿ ಕಜಿಪು ಅನ್ನತಿಲ್ಲ.
ಮೆಣಸು ಮತ್ತು ಒಗ್ಗರಣೆ ಸೊಪ್ಪು. ಫೈನಲಿ ರುಚಿಕರವಾದ ಆರೋಗ್ಯವಾದಂತಹ ಕೇಸುವಿನ ಕರಿ ರೆಡಿ ಆಯಿತು. ಈ ಕೇಸುವಿನಲ್ಲಿ ಮತ್ತು ಈ ಕೇಸುವಿನಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ.
ಆತು ನೀರು ದೆತ್ತನೆ ಕಾಣು ಮರೆ ತೀರ್ತು.
ಕಿಡ್ನಿ ಸ್ಟೋನ್ ಇದ್ದವ್ರಿಗೆ ಕಿಡ್ನಿ ಸ್ಟೋನ್ ಹೋಗಲಿಕ್ಕೆ ತುಂಬಾ ಇದು ಪ್ರಯೋಜನಕಾರಿ ಅಂತೆ. ಮತ್ತು ವಿಟಮಿನ್ ಸಿ ಇದೆ, ಇದು ತುಂಬ ಪ್ರಮಾಣದಲ್ಲಿ ವಿಟಮಿನ್ ಸಿ ಇದೆ ಇದರಲ್ಲಿ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಅಂಶ ಇದರಲ್ಲಿ ತುಂಬಾ ಇದೆ ಅಂತೆ. ಅಸ್ತಮ ಇದ್ದವರಿಗೆ ಮತ್ತು ನರಮಂಡಲ ಸಮಸ್ಯೆಗಳಿಗೆ ಇದು ತುಂಬಾ ಒಳ್ಳೆಯದಂತೆ. ಮತ್ತು ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗ್ತದಂತೆ. ಮತ್ತು ಚರ್ಮದ ತೊಂದರೆ ಆಗಿರ್ಬೋದು, ಮತ್ತು ಇದು ಕ್ಯಾನ್ಸರ್ ನಿರೋಧಕ ಕೂಡ ಆಗಿದೆ ಅಂತೆ. ಮತ್ತು ದೇಹದಲ್ಲಿ ಉರಿಯೂತ ಸಮಸ್ಯೆ ಅದೆಲ್ಲ ಇದರಲ್ಲಿ ಕಡಿಮೆ ಆಗುತ್ತೆ. ಆ್ಯಂಡ್ ನೋಡಿ, ಇಷ್ಟೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಮನೆ ಪಕ್ಕದಲ್ಲೇ ಇರುತ್ತೆ. ಸೊ ಹಾಗಾಗಿ ಟೂ ವೀಕ್ಗೆ ಒಂದ್ಸರಿ ಈ ಥರ ಹೆಲ್ದಿ ರೆಸಿಪಿನ ಟ್ರೈ ಮಾಡಿ, ಆವಾಗ ನಿಮ್ಮಲ್ಲಿರೋ ಹೆಲ್ತ್ ಸಮಸ್ಯೆ ಎಲ್ಲ ಕಮ್ಮಿ ಆಗುತ್ತೆ ನೋಡಿ. ಮತ್ತು ಈ ಸಿಂಪಲ್ Healthy recipe ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೆಕ್ಸ್ಟ್ ಸಿಂಪಲ್ ಆಗಿರೋ ಹೆಲ್ದಿ ಆಗಿರೋ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ, ನಗ್ತಾಯಿರಿ, ಹೆಲ್ದಿಯಾಗಿರಿ. Thank you.